ನಮಸ್ತೆ ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನೀವು ಒಂದು ವೇಳೆ ವಿಪ್ರೋ ಒಂದು ಸಾವಿರ ರೂಪಾಯಿಯನ್ನು ಕೊಟ್ಟು ವಿಪ್ರೋ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದರೆ ಇಂದು ಅದರ ಮೌಲ್ಯವು ಮುನ್ನೂರು ಕೋಟಿಗಿಂತಲೂ ಅಧಿಕವಾಗಿರುತ್ತಿತ್ತು. ಹೇಗೆಂದರೆ, ವಿಪ್ರೋ ಕಂಪನಿಯು ತನ್ನ ಷೇರುಗಳಿಗೆ ಸಾವಿರದ ಒಂಬೈನೂರ ಎಂಬತ್ತೊಂದು, ಎಂಬತ್ತೈದು, ಎಂಬತ್ತೇಳು, ಎಂಬತ್ತೊಂಬತ್ತು, ತೊಂಬತ್ತೆರಡರಲ್ಲಿ ಮತ್ತು ತೊಂಬತ್ತೈದರಲ್ಲಿ ಒನ್ ಇಷ್ಟು ಒನ್ ಬೋನಸ್ ಷೇರುಗಳನ್ನು ನೀಡಲಾಗಿದೆ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತೇಳು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಟೂ ಇಷ್ಟು ಒನ್ ಷೇರುಗಳನ್ನು ಬೋನಸ್ ಆಗಿ ನೀಡಲಾಗಿದೆ. ಹಾಗೆಯೇ ಎರಡು ಸಾವಿರದ ಒಂದು ಐದರಲ್ಲಿ ಒನ್ ಇಷ್ಟು ಒನ್, ಹಾಗೆ ಎರಡು ಸಾವಿರದ ಹತ್ತರಲ್ಲಿ ಟೂ ಇಷ್ಟು ತ್ರೀ, ಎರಡು ಸಾವಿರದ ಹದಿನೇಳರಲ್ಲಿ ಒನ್ ಇಷ್ಟು ಒನ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒನ್ ಇಷ್ಟು ತ್ರೀ ಷೇರುಗಳನ್ನು ನೀಡಲಾಗಿದೆ. ಹಾಗೆಯೇ ವಿಪ್ರೋ ಕಂಪನಿಯು ಎರಡು ಸಲ ತನ್ನ ಷೇರುಗಳನ್ನು ಸ್ಪ್ಲಿಟ್ ಮಾಡಲಾಗಿದೆ. ಹಾಗೆಯೇ ಈಗ ನಿಮ್ಮ ಒಟ್ಟು ಷೇರುಗಳು ಅಂದರೆ ಐದು ಲಕ್ಷದ ಎಪ್ಪತ್ತಾರು ಷೇರುಗಳು ನಿಮ್ಮ ಬಳಿ ಇರುತ್ತಿದ್ದವು. ಇದರ ಒಟ್ಟು ಮೌಲ್ಯ ಇವತ್ತಿನ ಮಾರುಕಟ್ಟೆಯ ಬೆಲೆಗೆ ಮುನ್ನೂರು ಕೋಟಿಗಿಂತಲೂ ಅಧಿಕವಾಗಿರುತ್ತೆ.